ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ಫೆಬ್ರವರಿ 7 ಮತ್ತು 8ರಂದು 2 ದಿನಗಳ ಕಾಲ ಜೈನ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ. ಇದರ ಪೂರ್ವಭಾವಿ ಸಭೆಯನ್ನ ಇತ್ತೀಚೆಗೆ ಶಮನೇವಾಡಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪರಮಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ ಗುಣಧರ ನಂದೀಜಿ ಮಹಾರಾಜರ ಸಾನ್ನಿಧ್ಯದಲ್ಲಿ ಸಭೆಯಲ್ಲಿ ವಿವಿಧ ವಿಷಯಗಳನ್ನು ಚರ್ಚೆ ಮಾಡಲಾಯಿತು. ಈ ಸಭೆಯಲ್ಲಿ ಮಾಜಿ ಸಚಿವ ವೀರಕುಮಾರ್ ಪಾಟೀಲ್ ಅವರು ಮಾತನಾಡಿ, ಜೈನ ನಿಗಮ ಮಂಡಳಿ ಸ್ಥಾಪನೆಗಾಗಿ ಹಮ್ಮಿಕೊಳ್ಳಲಾಗುವ ಹೋರಾಟಕ್ಕೆ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದರು.
ಕೊಗನೋಳಿ ಬಿಟ್ಟು ಭೋಜ್ ಮಾಡಿ ಶಮನವಾಡಿಗೆ ಬಂದ. ಸರ್ಕಾರ ಯಾವುದೂ ಇರಲಿ, ಸರ್ಕಾರ ಯಾವುದೂ ಇರಲಿ, ನಂದು ಈ ಎಲ್ಲ ಸ್ಟೇಜ್ ಬಿಟ್ಟ ಎಲ್ಲ ಶ್ರಾವಕ ಕ್ರಿಯೆ ಇಲ್ಲಿ ಬಹುಶಃ ಎಲ್ಲ ಲೀಡರ್ಸ್ನು ಇಲ್ಲಪ್ಪ. ನಾನು ಒಂದು ಪಾರ್ಟಿ ಜೊತೆ ನಾ ಇದ್ದೇನೆ. ಪಾರ್ಟಿ 7 ಸಲ ನಂಗೆ ಟಿಕೆಟ್ ಕೊಡ್ತು, 2 ಸಲ ಸೋತೆ, 5 ಸಲ ಆಶ್ ಬಂದೆ. ನಾನು ನಿಮ್ಮ ಆಶೀರ್ವಾದ 28 ವರ್ಷ ಶಾಸಕಿದ್ದೆ, ಮಂತ್ರಿ ಆದ್ನು, KPTC ಅಧ್ಯಕ್ಷ ಆದ್ನು. ನಂಗೆ 7 ಸಲ ಪಾರ್ಟಿ ಯಾಕೆ ಟಿಕೆಟ್ ಕೊಡ್ತು? ಆ ಹಂತ ಪೀರಿಯಡ್ದಾಗ ಮಹಾರಾಜದ ಆದೇಶನೂ ಆಯಿತು. ಮಹಾರಾಜ ಬರೀ ಮಹಾರಾಜರಿಲ್ಲ, ನಮ್ಮ ಗುರುಗಳು ಇದ್ದಾರೆ. ಮತ್ತು ಪ್ರತಿಯೊಂದು ಪಾರ್ಟ್ಯಾಗ ಹೈ ಲೆವೆಲ್ ಮ್ಯಾಗೆ ಮಹಾರಾಜರ ಜನ ಇದ್ದಾರೆ. ನಂಗೆ ಟಿಕೆಟ್ ಸಿಕ್ತು 7 ಸಲ. ನಾ ಮಂತ್ರಿ ಆದ್ನು, ನನ್ನ ಮಂತ್ರಿಗಿರಿನೂ ಹೋಯ್ತು. ಆ ಟೈಮ್ ಮಹಾರಾಜರು ಐನಾಪುರದಾಗಿದ್ದಾರೆ. ನನ್ನ ಮಾಹಿತಿ ಪ್ರಕಾರ ಐನಾಪುರದಾಗ ನಾವು ನಂಗೆ ಕರ್ಸಿದ್ರು ರಾತ್ರಿ. ಮಹಾರಾಜ ಫೋನ್ ಮಾಡಿ, ನಮ್ಮ ಆ ಕಾಲದಾಗ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಸಾಹೇಬ್ರಿದ್ರು, ಅವ್ರು ಹೇಳಿ ಮತ್ತು ನಂಗೆ KPTC ಅಧ್ಯಕ್ಷ ಮಾಡಿಬಿಟ್ರು. ಇದು ನಾ ಯಾಕೆ ಹೇಳ್ತಾ ಇದ್ದನು, ಮಹಾರಾಜ ಬರೀ ಮಹಾರಾಜರಿಲ್ಲ, ನಮ್ಮ ಸಮಾಜದ ಮಾರ್ಗದರ್ಶಕ ಇಲ್ಲ, ಬರೀ ನಮ್ಮ ಪೂಜಾ ಪಾಠ ಪಂಚ ಕಲ್ಯಾಣ ಇತರ ಸಲುವಾಗಿ ಮಹಾರಾಜರ. ಮಹಾರಾಜ್ರ ನಮ್ಮ ಶಕ್ತಿ ಇದೆ ಅಂದ್ರೆ ಬಹುಶಃ ತಪ್ಪಾಗಕ್ಕಿಲ್ಲ. ಮಹಾರಾಜರ ನಮ್ಮ ಶಕ್ತಿ ಇದೆ. ಮಹಾರಾಜ ನೀವು ಏನು ಆದೇಶ ಮಾಡ್ತೀರಿ, ಯಾವುದು ಆದೇಶ ಮಾಡಿ, ಬೆಂಗಳೂರು ಬರಕ್ಕೆ ಹೇಳ್ರಿ, ಬೆಂಗಳೂರು ಬರ್ತೀವಿ, ಬೆಳಗಾವಿ ಬರಕ್ಕೆ ಕೂಡ ಕೇಳ್ರಿ, ಬೆಳಗಾವ್ದಾಗ ಕೊಡ್ತೀವಿ. ವರೂರ್ ರೋಡ್ ಬಂದ್ ಮಾಡಿ ಹೈವೇ ಮೇಲೆ ಬರ್ರಿ ಅಂದ್ರೆ ಅಲ್ಲಿ ಬರ್ತೇವೆ, ಏನು ಪ್ರಾಬ್ಲಮ್ ಇಲ್ಲ.
ಮಾಜಿ ಶಾಸಕ ಕಲ್ಲಪ್ಪ ಮಗ್ಗನ್ನವರ್ ಮಾತನಾಡಿ, ಜೈನ ಸಮಾಜ ಒಗ್ಗಟ್ಟಾಗಿ ಹೋರಾಡಬೇಕೆಂದು ಹೇಳಿದರು.
ಕೆಟ್ಟರು ನಮ್ಮ ನಂಬರ್ ಆಗಲಿ ಕೆಟ್ಟ ಅಂತೇಳಿ ಅದನ್ನು ಬೇಕಾದ್ರೆ ನಾವು ಒಕ್ಕಟ್ಟಾಗಬೇಕು. ಒಕ್ಕಟ್ಟಾಗಬೇಕಾದ್ರೆ ಮಹಾರಾಜರ ನಾಲಿಗೆ ಏನು ಬೆಲೆ ಐತಿ, ಅದು ಈಗ ಬೇರೆದವ್ರಿಗಿಲ್ಲ. ಮೊನ್ನೆ ಅದು ಈ ಮಹಾರಾಜರ ಇದಾದಾಗ ಒಂದೇ ಮಾತು ಹೇಳಿರಲಿಲ್ಲ, ಎಲ್ಲ ಕ್ಯಾಬಿನೆಟ್ದಾಗ ಸಕಟ್ ಬರೀ ಅಷ್ಟಲ್ಲ, ವಿಧಾನಸಭೆದಾಗ 2 ದಿನ ಅದ್ರ ಸಲುವಾಗಿ ಚರ್ಚೆ ಆಯಿತು. ಅವ್ರ ಮಾತಿಗೆ ಭಾಳ ಮಹತ್ವ ಐತಿ. ನಾವೇನು ಏನು ಹೆಚ್ಚು ಮಾತಾಡೋದಿಲ್ಲ, ಈಗ ಬೆಳೆವೇ ಆಗೈತಿ. ಮತ್ತು ಅವರ ಆದೇಶ, ಮಹಾರಾಜರ ಆದೇಶ ಎಲ್ಲರೂ ಪಾಲಿಸೋಣ ಅಂತೇಳಿ ಹೇಳಿ ಪ್ರಸಂಗ ಬಂದಾಗ ಹಾದಿ ಮ್ಯಾಗ ಬರ್ಕಂತೇಳಿ ಬರೋನು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಂತರದಲ್ಲಿ ಪೂರ್ವಭಾವಿ ಸಭೆಯ ನೇತೃತ್ವ ವಹಿಸಿದ್ದ ರಾಷ್ಟ್ರ ಸಂತ ಗುಣಧರ ನಂದಿ ಮಹಾರಾಜರು ಮಾತನಾಡಿ, 4 ಹಂತಗಳಲ್ಲಿ ಜೈನ ನಿಗಮ ಮಂಡಳಿಗಾಗಿ ಹೋರಾಟ ಮಾಡಬೇಕು. ತಾನು ಕೂಡ ಈ ಹೋರಾಟದಲ್ಲಿ ತಮ್ಮೊಂದಿಗೆ ಇರುತ್ತೇನೆ. ಜೈನ ಸಮುದಾಯ ತನ್ನ ಹಕ್ಕುಗಳನ್ನು ಪಡೆಯಲು ಹೋರಾಟದ ಹಾದಿ ತುಳಿಯಬೇಕು ಎಂದು ಕರೆ ನೀಡಿದರು.
ಸವೇ ಇಲ್ಲ. ಇವತ್ತ ಪಂಚಕಲ್ಯಾಣ ಪೂಜೆ ಇಡ್ರಿ, 50,000 ಜನ ಸೇರ್ತಾರೆ. ಈ ಹೋರಾಟಕ್ಕೆ ಸೇರೋದು ಅಷ್ಟು ಈಜಿ ಇಲ್ಲ. ಅವ್ರು ಗೊತ್ತಿದ್ದಲ್ಲ, ಇಂಥ ಸೇರೋದು ನಮ್ಗೆ ಸವೇ ಇಲ್ಲ. ಇನ್ನ ಯಾಕ್ರೆ ಬಾಕಿ ಸಮಾಜದವ್ರ, ಮುಸ್ಲಿಂ ಸಮಾಜ ಆಗ್ಲಿ 2 ಗಂಟೆ ಕೂಡ್ತಾರೆ, ನೀವು ಕೂಡ್ತೀರಲ್ಲ? ನೀವು ಕುಡಿಸೋದು ಪ್ರಯತ್ನ ಮಾಡ್ಬೇಕು. ನೀವು ಪ್ರತಿಯೊಂದು ಲೀಡರ್ಗಳು ಇದ್ರೆ ನೀವು ಹೋಗೋ, ನೀವು ಚುನಾವಣೆ ಎಲ್ಲ ಕೆಲಸ ಮಾಡಿದವ್ರು ಇದ್ರೆ ಹೆಂಗೆ ಗಾಡಿ ಹೋಗ್ತಾರೆ, ಹೆಂಗೋ ಬಸ್ಗಳು ಹತ್ತೀರಿ. ಒಂದು ಜೀವನದಾಗ ಒಂದು ಸಮಾಜ ಸಲುವಾಗಿ ದುಡಿಯಿರಲ್ಲ. ನೀವು ಜೀವನ ಅನ್ಯ ಸಮಾಜ ಸಲುವಾಗಿ ದುಡ್ತೀರಿ, ಅನ್ಯ ಸಲುವಾಗಿ ದುಡ್ತೀರಿ, ಅನ್ಯ ನೇತಾಗಳ ಸಲುವಾಗಿ ದುಡ್ತೀರಿ, ನಿಮ್ಮ MLAಗಳು ಆಸೆ ಸಲುವಾಗಿ ದುಡ್ತೀರಿ. ಒಂದು ಮಹಾವೀರ ಸಲುವಾಗಿ ದುಡಿರ್ಲ, ಒಮ್ಮೆ ದುಡಿರ್ಲ, ಅದರ ಪರಿಣಾಮ ನಿಮ್ ನೂರಾರು ವರ್ಷ ತನಕ ಉಳಿತದೆ. ಇವತ್ತು 100% ನಿಗಮ ಮಂಡಲ ಆದ್ರೆ ಒಂದು ನನ್ನ ಪ್ರಕಾರ, ನನ್ನ ಸೂಚನಾ ಪ್ರಕಾರ 50 ಕೋಟಿ ರೂಪಾಯಿ ಫಂಡ್ ಇಡ್ತಾರ. ಇವತ್ತು 50, ಮುಂದ ಸಮಯದಲ್ಲಿ 500 ಕೋಟಿ ರೂಪಾಯಿ ಬರ್ತದೆ. ಅದು 500 ಕೋಟಿ ನಮ್ಗಲ್ಲ, ಯಾರಿಗೆ ಬರ್ಬೋದು? ಒಂದೊಂದು ಊರಿಗೆ 2-2 ಕೋಟಿ ರೂಪಾಯಿ ಬಂದ್ರೆ ಎಷ್ಟು ಊರುಗಳು ಉದ್ಧಾರ ಆಗ್ತದೆ. ಮತ್ ನೀವು ತಿಳ್ಕೊಬೇಡ್ರಿ, ಅದ ಆ ರೊಕ್ಕದಾಗ ಈ ರೊಕ್ಕದಾಗ ಡಿಫ್ರೆನ್ಸ್. ನಮ್ಮೂರ ರೊಕ್ಕ ಇದಾವ, ನೀವೇನ್ ಕೊಡುದು ರೊಕ್ಕ? ಗೌರ್ಮೆಂಟ್ ರೊಕ್ಕ ಅಂದ್ರೆ ಗೌರ್ಮೆಂಟ್ ಅಲ್ಲ, ಇದು ನಮ್ದ ರೊಕ್ಕ ಇದಾವು.
ಸಭೆಯಲ್ಲಿ Arun Yalagudri, BK Patil Kalaburagi, Sanjay Nadagouda Saptasagar, Ajit Kavale, doctor NA Magadum, Annasaheb Havale, Kumar Koruche, Seenappa Somankhota, Sandeep Belagali, Veena Pattankudi, Anand Upadhyaya, Mahavir Nilajagi, SK Munnoli, Bharat Banavane, Kumar Magadum, Bharat Khota, RB Khota, Rajkumar Khota, Dulgouda Patil, Ketan Patil ಮುಂತಾದವರು ಉಪಸ್ಥಿತರಿದ್ದರು. ಜೈನ ಸಮ್ಮೇಳನದ ನಿಮಿತ್ತವಾಗಿ ಫೆಬ್ರವರಿ 7ರಂದು ಜೈನಾಭಿಷೇಕ, ಮಹಾಕಳಶಗಳು ಮೆರವಣಿಗೆ, ಮೃತ್ಯುಂಜಯ ವಿಧಾನ, ಸಾಧು ನಿವಾಸ ಕಟ್ಟಡದ ಭೂಮಿ ಪೂಜೆ, ಸಾಯಂಕಾಲ ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಹಾಗೂ ಮಜಾ ಭಾರತ ತಂಡದವರಿಂದ ಹಾಸ್ಯ ರಸಮಂಜರಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 8ರಂದು ತೀರ್ಥಂಕರರಿಗೆ ಮಹಾಮಸ್ತಾಭಿಷೇಕ, ಮಧ್ಯಾಹ್ನ 2 ಗಂಟೆಯಿಂದ ರಾಷ್ಟ್ರ ಸಂತ ಆಚಾರ್ಯ ಗುಣಧರ ನಂದಿ ಮಹಾರಾಜರ ನೇತೃತ್ವದಲ್ಲಿ ಜೈನ ಸಮ್ಮೇಳನ ನಡೆಯುವುದು. ಸಂಜೆ ವೇಳೆಯಲ್ಲಿ ಹಿನ್ನೆಲೆ ಗಾಯಕ ರಾಜೇಶ್ ಕೃಷ್ಣನ್ ಅವರಿಂದ ಸಂಗೀತ ಸಂಜೆ ನಡೆಯಲಿದೆ.